ಹರೇ ಕೃಷ್ಣ. ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಿರುವಂತಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟ್ರಸ್ಟ್ ಮೇಲೆ ಮತ್ತೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ಮೇಲೆ ಮಾಡ್ತಿರುವಂತಹ ಷಡ್ಯಂತ್ರ ಯಾವ ರೀತಿ ಪ್ರಭಾವ ಬೀರುತ್ತೆ ಮುಂದೆ ನಮ್ಮ ಹಿಂದೂಗಳ ಮೇಲೆ ಅನ್ನೋದಕ್ಕೆ ಎಕ್ಸಾಂಪಲ್ ಈ ಸ್ಟೋರಿ. ಹಾಗೆ ನಮ್ಮ ಕಾವಂದರಾಗಿರುವಂತಹ ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಇವ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಇವ್ರನ್ನ ಯಾವ ರೀತಿ ನೋಡ್ತು ಅವಾಗಿನ ಕಾಂಗ್ರೆಸ್ ಮತ್ತೆ ವಿದೇಶಿ ಕೈವಾಡದಿಂದ ಮಾಡಿದಂತ ಷಡ್ಯಂತ್ರಕ್ಕೆ ಇವರ ಜೀವನ ಎಷ್ಟರ ಮಟ್ಟಿಗೆ ಕೀಳಾಗಿ ಹೋಯ್ತು ಅನ್ನೋದಕ್ಕೆ ಎಕ್ಸಾಂಪಲ್ ನಂಬಿ ನಾರಾಯಣರವರು. ಡಿಸೆಂಬರ್ 12, 1941ರಲ್ಲಿ ತಮಿಳುನಾಡಿನಲ್ಲಿ ಜನಿಸ್ತಾರೆ ನಾರಾಯಣರವರು. ಇವರು ತ್ಯಾಗರಾಜನ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅನ್ನೋ ಒಂದು ಕಾಲೇಜಲ್ಲಿ ಬ್ಯಾಚುಲರ್ಸ್ ಆಫ್ ಟೆಕ್ನಾಲಜಿಯನ್ನ ಪೂರ್ತಿ ಮಾಡ್ತಾರೆ. ನಂತರ ಇವರು 1966ರಲ್ಲಿ ಇಸ್ರೋದ ತುಂಬಾ ಈಕ್ವಿಟೋರಿಯಲ್ ರಾಕೆಟ್ ಲಾಂಚಿಂಗ್ ಸ್ಟೇಷನ್ ಅಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರ್ತಾರೆ. ಇವರ ಶ್ರಮ ಮತ್ತು ಇವರ ಬುದ್ಧಿವಂತಿಕೆಯನ್ನ ಗಮನಿಸ್ತಾ ಇದ್ದಂತಹ ನಾಸಾ ಖುದ್ದಾಗಿ ಇವರಿಗೆ ಕೆಲಸಕ್ಕೆ ಆಫರ್ ನೀಡುತ್ತೆ. ಆದ್ರೆ ನಾರಾಯಣರವರು ನನ್ನ ಬುದ್ಧಿವಂತಿಕೆ, ನನ್ನ ವಿದ್ಯೆ ನನ್ನ ದೇಶಕ್ಕೆ ಮಾತ್ರ ಸೀಮಿತವಾಗಿರ್ಬೇಕು, ಅದಕ್ಕೆ ಮಾತ್ರ ಬಳಕೆ ಆಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ರಿಜೆಕ್ಟ್ ಮಾಡ್ತಾರೆ. ನಂಬಿ ನಾರಾಯಣರವರು ಈ ಕೆಲಸನ ಯಾವಾಗ ರಿಜೆಕ್ಟ್ ಮಾಡ್ತಾರೆ, ಅಮೆರಿಕಕ್ಕೆ ಇದನ್ನ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ, ಅಮೆರಿಕಾಗೆ ಇಷ್ಟ ಆಗೋದಿಲ್ಲ. ನಂಬಿ ನಾರಾಯಣರವರು ಅಮೆರಿಕದಿಂದ ಬಂದಂತಹ ಜಾಬ್ ಆಫರ್ ನ ರಿಜೆಕ್ಟ್ ಮಾಡಿ ಇಂಡಿಯಾಕ್ಕೆ ಬರ್ತಾರೆ. ಇಂಡಿಯಾಕ್ಕೆ ಬಂದು ಅಂದಿನ ಇಸ್ರೋದ ಚೇರ್ಮನ್ ಆಗಿದ್ದಂತಹ ಸತೀಶ್ ಧಾವನ್ ಅವರನ್ನ ಮೀಟ್ ಮಾಡ್ತಾರೆ. ಮೀಟ್ ಮಾಡಿ, ನೀವು ರಾಕೆಟ್ ಉಡಾವಣೆಗೆ ಬಳಕೆ ಮಾಡ್ತಿರುವಂತಹ ಘನ ಇಂಧನ ತುಂಬಾ ಖರ್ಚಿನಿಂದ ಕೂಡಿದೆ, ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ, ಅದರಿಂದ ನಾವು ರಾಕೆಟ್ ನ ದ್ರವ ಇಂಧನ ಯೂಸ್ ಮಾಡಿ ಉಡಾವಣೆ ಮಾಡೋದ್ರಿಂದ ಖರ್ಚು ತುಂಬಾ ಕಡಿಮೆ ಆಗುತ್ತೆ ಅನ್ನೋ ಒಂದು ಐಡಿಯಾನ ತಿಳಿಸ್ತಾರೆ. ಈ ಐಡಿಯಾನ ಇಷ್ಟಪಟ್ಟಂತಹ ಸತೀಶ್ ಧಾವನ್ ಅವರು ಘನ ಇಂಧನ ಬಳಕೆಯ ರಾಕೆಟ್ ಮತ್ತೆ ದ್ರವ ಇಂಧನ ಬಳಕೆಯ ರಾಕೆಟ್ ನ ಎರಡನ್ನೂ ಒಂದೇ ಸಲ ಉಡಾವಣೆ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡ್ತಾರೆ. ಘನ ಇಂಧನದಿಂದ ನಡೆಯೋ ರಾಕೆಟ್ಗೆ ಅಬ್ದುಲ್ ಕಲಾಂ ಅವರು ನಾಯಕತ್ವವನ್ನು ವಹಿಸ್ತಾರೆ. ದ್ರವ ಇಂಧನದಿಂದ ನಡೆಯೋ ರಾಕೆಟ್ಗೆ ನಂಬಿ ನಾರಾಯಣರವರು ನಾಯಕತ್ವವನ್ನು ವಹಿಸ್ತಾರೆ. ನಾರಾಯಣರವರು 600 kg white aero liquid thrust engine ನ ರೆಡಿ ಮಾಡ್ತಾರೆ. ಹಾಗೆ ಮುಂದೆ ಅತ್ಯಾಧುನಿಕವಾದಂತಹ ಇಂಜಿನ್ಗಳನ್ನ ತಯಾರು ಮಾಡಿ ಉಡಾವಣೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದರೆಲ್ಲದರ ನಡುವೆ ಭಾರತನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಂಬರ್ 1 ಸ್ಥಾನದಲ್ಲಿ ನೋಡ್ಬೇಕು ಅನ್ಕೊಂಡಿದ್ದಂತಹ ನಂಬಿ ನಾರಾಯಣರವರು ಕ್ರಯೋಜೆನಿಕ್ ಇಂಜಿನ್ ಟೆಕ್ನಾಲಜಿಯನ್ನ ಭಾರತಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ರಷ್ಯಾ ಜೊತೆ ಒಪ್ಪಂದನ ಮಾಡ್ಕೋತಾರೆ. ಈ ಒಪ್ಪಂದ ಅಮೆರಿಕಾಗೆ ಟ್ರಿಗರ್ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ನಂಬರ್ 1 ಸ್ಥಾನಕ್ಕೆ ಹೋಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಮೆರಿಕ ಇದನ್ನ ಒಪ್ಪೋದಿಲ್ಲ ಮತ್ತೆ ವಿರೋಧ ಮಾಡುತ್ತೆ. ಮತ್ತೆ ತನ್ನಲ್ಲಿರುವಂತಹ ಪವರ್ ನ ಬಳಕೆ ಮಾಡಿ ಈ ಒಪ್ಪಂದನ ಕ್ಯಾನ್ಸಲ್ ಮಾಡೋ ತರ ಮಾಡುತ್ತೆ. ಆದ್ರೆ ರಷ್ಯಾ ಯಾವ್ದೋ ಒಂದು ಮೂಲಕ ಭಾರತಕ್ಕೆ ಹೆಲ್ಪ್ ಮಾಡ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ 4 ಕ್ರಯೋಜೆನಿಕ್ ಇಂಜಿನ್ ನ ಕೊಡ್ತೀವಿ ಅನ್ನೋ ಒಂದು ಮತ್ತೊಂದು ಒಪ್ಪಂದನ ಮಾಡ್ಕೊಳ್ಳುತ್ತೆ. ಆದ್ರೆ ಇದಕ್ಕೂ ಕೂಡ ಅಮೆರಿಕ ಒಪ್ಪೋದಿಲ್ಲ, ಇದನ್ನು ಸಹ ವಿರೋಧ ಮಾಡುತ್ತೆ.
ಅಮೆರಿಕ ರಷ್ಯಾ 4 ಕ್ರಯೋಜೆನಿಕ್ ಇಂಜಿನ್ ನ ಕೊಡ್ತೀನಿ ಅನ್ನೋ ಒಂದು ಒಪ್ಪಂದನ ವಿರೋಧ ಮಾಡೋದಕ್ಕೆ ಮೇನ್ ಕಾರಣ ಏನು ಅಂದ್ರೆ, ಈ ಇಂಜಿನ್ಗಳನ್ನ ಬಳಕೆ ಮಾಡಿಕೊಂಡು ನಾರಾಯಣ್ರವರು ಹೊಸದಾಗಿ ಇಂಜಿನ್ಗಳನ್ನ ಡೆವಲಪ್ ಮಾಡ್ಬಿಟ್ರೆ ಅನ್ನೋ ಒಂದು ಭಯದಿಂದ ಈ ಒಪ್ಪಂದನ ಒಪ್ಪೋದಿಲ್ಲ. 1994ರಲ್ಲಿ ಕೇರಳದ ಪೊಲೀಸ್ ಅವ್ರ ಮೂಲಕ ಇವರನ್ನ ಅರೆಸ್ಟ್ ಮಾಡಿಸ್ತಾರೆ. ಅರೆಸ್ಟ್ ಮಾಡೋ ಟೈಮಲ್ಲಿ ನಂಬಿ ನಾರಾಯಣ್ರವರಿಗೆ ಯಾವುದೇ ರೀತಿಯ ಇನ್ಫಾರ್ಮೇಶನ್ ಕೊಡೋದಿಲ್ಲ. ಏನಕ್ಕಾಗಿ ನನ್ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು ಕೂಡ ಪೊಲೀಸವರು ಯಾವುದೇ ರೀತಿಯ ಸ್ಪಷ್ಟನೆಗಳನ್ನ ಕೊಡೋದಿಲ್ಲ. ಕೇರಳ ಪೊಲೀಸವರು ಯಾವಾಗ ನಂಬಿ ನಾರಾಯಣ್ರವರನ್ನ ಅರೆಸ್ಟ್ ಮಾಡ್ತಾರೆ, ಇಮಿಡಿಯೇಟ್ಲಿ ಎಲ್ಲಾ ನ್ಯೂಸ್ ಚಾನೆಲ್ಗಳು ಇವರ ವಿರುದ್ಧ ನ್ಯೂಸ್ ನ ಸ್ಪ್ರೆಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವರು ಒಬ್ಬ ದೇಶದ ಶ್ರೇಷ್ಠ ಸೈಂಟಿಸ್ಟ್ ಅಂತ ಹೇಳ್ತಿದ್ದಂತ ನ್ಯೂಸ್ ಚಾನೆಲ್ಗಳು ಒಂದೇ ಸಾರಿ ಇವನು ದೇಶದ್ರೋಹಿ, ಇವನು ಟೆರರಿಸ್ಟ್ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಈ ಎಲ್ಲಾ ಷಡ್ಯಂತ್ರಕ್ಕೆ ಕಾಂಗ್ರೆಸ್ ತುಂಬಾನೇ ಸಪೋರ್ಟ್ ಮಾಡುತ್ತೆ. ಹಾಗೆ ಕೇರಳ ಸರ್ಕಾರನು ಕೂಡ ತುಂಬಾನೇ ಸಪೋರ್ಟ್ ಮಾಡುತ್ತೆ. ಕೇರಳ ಪೊಲೀಸರು ಷಡ್ಯಂತ್ರ ಮಾಡಿ ಅರೆಸ್ಟ್ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಆದಂತ ಧರ್ಮಸ್ಥಳ ವಿಚಾರದಲ್ಲಿ, ಸೌಜನ್ಯ ಪ್ರಕರಣದಲ್ಲಿ ಏನಕ್ಕಾಗಿ ಕೇರಳಕ್ಕೆ ಹೋದ್ರು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ಅರ್ಥ ಆಗುತ್ತೆ. ಈ ವಿಡಿಯೋದಲ್ಲಿ ಏನಾದ್ರೂ ನಿಮ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನಂಬಿ ನಾರಾಯಣ್ರವರನ್ನ ಕೇರಳ ಪೊಲೀಸು ಎಂಕ್ವೈರಿ ಅಂತ ಕರ್ಕೊಂಡ್ ಬಂದು ದಿನ ಪೂರ್ತಿ ಸ್ಟೇಷನ್ ಅಲ್ಲಿ ಕೂರಿಸ್ತಾರೆ. ಅದು ಕೈದಿ ಕೂರುವ ಜಾಗದಲ್ಲಿ ಕೂರಿಸ್ತಾರೆ. ಪೊಲೀಸವರು ಎಂಕ್ವೈರಿಗೆ ಅಂತ ಕರ್ಕೊಂಡ್ ಬಂದ್ರು ಕೂಡ ಒಂದು ದಿನ ಪೂರ್ತಿಯಾಗಿ ನಂಬಿ ನಾರಾಯಣ್ರವರನ್ನ ಯಾವುದೇ ರೀತಿಯ ಎಂಕ್ವೈರಿನ ಮಾಡೋದಿಲ್ಲ. ಕೇರಳ ಪೊಲೀಸವರು ನಂಬಿ ನಾರಾಯಣ್ರವರನ್ನ ಎಂಕ್ವೈರಿಗೆ ಅಂತ ಕರೆಸಿ ಒಂದು ದಿನ ಪೂರ್ತಿ ಯಾವುದೇ ರೀತಿಯ ಎಂಕ್ವೈರಿನ ಮಾಡ್ದಲೆ ನೀವು ಟೆರರಿಸ್ಟ್ ಗಳಿಗೆ ಸಪೋರ್ಟ್ ಮಾಡ್ತಾ ಇದೀರಾ ಮತ್ತೆ ಟೆರರಿಸ್ಟ್ ಗಳ ಜೊತೆ ಸಂಪರ್ಕನ ಹೊಂದಿದ್ದೀರಾ ಅನ್ನೋ ಒಂದು ಆಪಾದನೆ ಮೇಲೆ ನೆಕ್ಸ್ಟ್ ಡೇ ಬಂದು ನಿಮ್ಮನ್ನ ನಾವು ಅರೆಸ್ಟ್ ಮಾಡ್ತಾ ಇದೀವಿ ಅಂತಾರೆ. ಪೊಲೀಸ್ ಅವರು ಹೇಳಿದಂತ ಉತ್ತರನ ಕೇಳಿ ನಂಬಿ ನಾರಾಯಣ್ರವರು ಕೂಡ ಶಾಕ್ ಆಗ್ತಾರೆ. ಈ ಷಡ್ಯಂತ್ರನ ನಾರಾಯಣ್ರವರನ್ನ ಹೇಗಾದ್ರೂ ಸರಿ ಹಾಕ್ಬೇಕು ಅನ್ನೋ ಒಂದು ಉದ್ದೇಶನ ಹೊಂದಿದ್ದಂತಹ ಅಮೆರಿಕದ CIA ಹಾಗೂ ಕಾಂಗ್ರೆಸ್ನ ಕೆಲವು ನಾಯಕರು ಸೇರ್ಕೊಂಡು ಅವರ ವಿರುದ್ಧ ಈ ಷಡ್ಯಂತ್ರ ಮಾಡಿ 50 ದಿನಗಳ ಕಾಲ ರಿಮೈಂಡ್ ರೂಮ್ಗೆ ಹಾಕ್ತಾರೆ. 50 ದಿನಗಳ ಕಾಲ ಅವರಿಗೆ ಕೊಟ್ಟಂತಹ ಹಿಂಸೆ ಹೇಗಿತ್ತು ಅಂದ್ರೆ ಊಹೆಗೂ ಮೀರಿದ್ದು. ನಂತರ ಇವರನ್ನ 50 ದಿನ ರಿಮೈಂಡ್ ರೂಮ್ಗೆ ಹಾಕಿ ಈ ಕ್ರೈಮ್ ನ ಒಪ್ಕೊಳ್ಳೋ ರೀತಿ ಚಿತ್ರ ಹಿಂಸೆ ಕೊಡ್ತಾರೆ. ಒನ್ ಡೇ ಫುಲ್ಲು ಅವ್ರಿಗೆ ಊಟನೇ ಕೊಡ್ದಲೆ ಒಪ್ಕೊಳ್ಳೋ ರೀತಿ ಚಿತ್ರ ಹಿಂಸೆ ಕೊಡ್ತಾರೆ. ನಂಬಿ ನಾರಾಯಣ್ರವರು ಎಷ್ಟೇ ಚಿತ್ರ ಹಿಂಸೆ ಕೊಟ್ರು ಅವ್ರ ಬಾಯಿಂದ ಬರ್ತಾ ಇದ್ದಂತ ಒಂದೇ ಒಂದು ಆನ್ಸರ್ ಏನು ಅಂದ್ರೆ, ಈ ಕ್ರೈಮಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋದು. ಆದ್ರೆ ನಾಸಾ ನೀಡಿದಂತ ಜಾಬ್ ಆಫರ್ನ ರಿಜೆಕ್ಟ್ ಮಾಡಿದಂತಹ, ತನ್ನ ದೇಶನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಂಬರ್ 1 ಸ್ಥಾನದಲ್ಲಿ ನೋಡ್ಬೇಕು ಅನ್ಕೊಂಡಿದ್ದಂತಹ ನಂಬಿ ನಾರಾಯಣ್ರವರು ನನ್ನ ಬುದ್ಧಿವಂತಿಕೆ ಮತ್ತು ನನ್ನ ಶ್ರಮ ನನ್ನ ದೇಶಕ್ಕೆ ಉಪಯೋಗ ಆಗ್ಬೇಕು ಅನ್ಕೊಂಡಿದ್ದಂತಹ ನಂಬಿ ನಾರಾಯಣ್ರವರು ಇವರನ್ನ ಹೇಗಾದ್ರೂ ಸರಿ ಮಟ್ಟ ಹಾಕ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ತುಂಬಾ ಚಿತ್ರಹಿಂಸೆ ಕೊಡ್ತಾರೆ.
ನಂತರ ನಂಬಿ ನಾರಾಯಣರವ್ರಿಗೆ 50 ದಿನದ ನಂತರ ಬೇಲ್ ಆಗುತ್ತೆ. ಬೇಲ್ ಆಗಿ ಹೊರಗಡೆ ಬಂದ್ರೆ ಅಷ್ಟು ದಿನ ಅವ್ರಿಗೆ ಗೌರವ ಕೊಡ್ತಾ ಇದ್ದಂತ ಪಬ್ಲಿಕ್ ಸೊಸೈಟಿ ಅವರನ್ನ ದೇಶದ್ರೋಹಿ ಅನ್ನೋ ಒಂದು ದೃಷ್ಟಿಯಿಂದ ನೋಡೋಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವ ರೀತಿ ಇರುತ್ತೆ ಅಂದ್ರೆ 2 ವರ್ಷಗಳ ಕಾಲ ನಂಬಿ ನಾರಾಯಣರವರ ಹೆಂಡತಿ ಮತ್ತೆ ಮಕ್ಕಳು ನರಕನ ಅನುಭವಿಸ್ತಾರೆ. ನಂಬಿ ನಾರಾಯಣರವರ ಹೆಂಡತಿ ತರಕಾರಿ ತಗೊಂಬರಕ್ ಹೋದ್ರೆ ತರಕಾರಿನ ಕೊಡ್ತಾ ಇರೋದಿಲ್ಲ, ಆಟೋದವರು ಕರೆಕ್ಟ್ ಆಗಿ ಮರ್ಯಾದೆ ಕೊಡ್ತಾ ಇರೋದಿಲ್ಲ, ಅವ್ರಿಗೆ ಗೌರವ ಕೊಡ್ತಾ ಇದ್ದಂತ ಪಬ್ಲಿಕ್ ಸೊಸೈಟಿ ದೃಷ್ಟಿಯಿಂದ ನೋಡ್ತಾ ಇದ್ರು. ಹಾಗೆ ಅವ್ರ ಮನೆ ಮೇಲೆ ಕಲ್ಲು ಹೊಡಿತಾ ಇದ್ರು. ಅಂಡ್ ಅಷ್ಟು ದಿನ ನಂಬಿ ನಾರಾಯಣರವರನ್ನ ಮತ್ತೆ ನಂಬಿ ನಾರಾಯಣರವರ ಕುಟುಂಬದವರನ್ನ ಗೌರವ ಕೊಟ್ಟು ನೋಡ್ತಾ ಇದ್ದಂತಹ ಸಂಬಂಧಿಕರು ಕೆಟ್ಟ ದೃಷ್ಟಿಯಿಂದ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟೊಂದು ನರಕನ ಅನುಭವಿಸಿದಂತಹ ನಂಬಿ ನಾರಾಯಣರವರು ಕೆಲವೊಂದು ಬಾರಿ ಸೂಸೈಡ್ ಅಟೆಂಪ್ಟ್ ನ ಮಾಡ್ಕೊಬೇಕು ಅಂತಲೂ ಕೂಡ ಅನ್ಕೋತಾರೆ. ಈಗ ಅರ್ಥ ಆಯ್ತಾ? ಈಗ ಧರ್ಮಸ್ಥಳ ಸೌಜನ್ಯ ಪ್ರಕರಣದಲ್ಲಿ ಕಾವಂದ್ರ ಮೇಲೆ ಏನಕ್ಕಾಗಿ ಈ ಆರೋಪನ ಮಾಡಿದ್ರು, ಏನಕ್ಕಾಗಿ ಈ ಷಡ್ಯಂತ್ರನ ಮಾಡಿದ್ರು ಅಂತ. ಅಂದು ಕಾಂಗ್ರೆಸ್ ಅವರು ನಂಬಿ ನಾರಾಯಣರವ್ರ ಮೇಲೆ ಮಾಡಿದಂತ ಷಡ್ಯಂತ್ರ, ಹಾಗೆ ಇಂದು ಕಾಂಗ್ರೆಸ್ ಅವರು ಮತ್ತೆ ಮತಾಂತರಿಗಳು ಸೇರಿ ನಮ್ಮ ಕಾವಂದ್ರ ಮೇಲೆ ಮಾಡಿದಂತಹ ಷಡ್ಯಂತ್ರ ಎರಡಕ್ಕೂ ಕೂಡ ಯಾವುದೇ ರೀತಿಯ ಡಿಫ್ರೆಂಟ್ ಇಲ್ಲ. ನಂಬಿ ನಾರಾಯಣರವರು ಮತ್ತೆ ನಂಬಿ ನಾರಾಯಣರವರ ಕುಟುಂಬದವರು 2 ವರ್ಷಗಳ ಕಾಲ ಚಿತ್ರಹಿಂಸೆನ ಅನುಭವಿಸಿದ ನಂತರ ಇವರ ಕೇಸ್ನ CBI take off ಮಾಡುತ್ತೆ. CBI ಇವರ ಕೇಸ್ನ ಟೇಕ್ ಆಫ್ ಮಾಡಿದ ಮೇಲೆ ನಂಬಿ ನಾರಾಯಣರವರು ಯಾವುದೇ ರೀತಿಯ ದೇಶದ್ರೋಹಿ ಕೆಲಸನ ಮಾಡಿಲ್ಲ, ಇವರು ನಿರ್ದೋಷಿ, ಯಾವುದೇ ರೀತಿಯ ಟೆರರಿಸ್ಟ್ ಗಳ ಜೊತೆ ಇವರ ಸಂಪರ್ಕ ಇಲ್ಲ, ಯಾವುದೇ ರೀತಿಯ ಟೆರರಿಸ್ಟ್ ಗಳಿಗೆ ಇವರು ಸಪೋರ್ಟ್ ಮಾಡಿಲ್ಲ, ಹಾಗೆ ಇವರು ಯಾವುದೇ ರೀತಿಯ ತಪ್ಪುಗಳನ್ನ ಮಾಡಿಲ್ಲ ಅಂತ ಕೇಸ್ನ ಕ್ಲೋಸ್ ಮಾಡುತ್ತೆ. ಒಬ್ಬ ವ್ಯಕ್ತಿಯ ಟ್ಯಾಲೆಂಟ್ ನ ನೋಡಿ ನಾಸಾ ನಿಮ್ಗೆ ಕೆಲಸ ನಾವು ಕೊಡ್ತೀವಿ ಬನ್ನಿ ಅಂತ ಕರೆದ್ರೂ ಕೂಡ ಹೋಗದೆ ಇರುವಂತಹ ನಂಬಿ ನಾರಾಯಣರವರು ತನ್ನ ದೇಶನ ನಂಬರ್ 1 ಸ್ಥಾನದಲ್ಲಿ ನೋಡ್ಬೇಕು ಅನ್ಕೊಂಡಿದ್ದಂತಹ ನನ್ನ ವಿದ್ಯೆ ಮತ್ತೆ ನನ್ನ ಶ್ರಮ ನನ್ನ ದೇಶಕ್ಕೆ ಬಳಕೆ ಆಗ್ಬೇಕು, ನನ್ನ ದೇಶಕ್ಕೆ ಯೂಸ್ ಆಗ್ಬೇಕು ಅನ್ಕೊಂಡಿದ್ದಂತಹ ಒಬ್ಬ ಮಹಾನ್ ವ್ಯಕ್ತಿಗೆ ನಮ್ಮ ದೇಶ ನೀಡಿದ್ದೇನು ಗೊತ್ತಾ? ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವರನ್ನ ಮತ್ತೆ ಅವರ ಐಡಿಯಾಗಳನ್ನ ಷಡ್ಯಂತ್ರ ಮಾಡಿ ಸಮಾಧಿ ಮಾಡಿದ್ದು. ಇಷ್ಟೆಲ್ಲಾ ಷಡ್ಯಂತ್ರಗಳನ್ನ ಮಾಡಿ ಅದ್ಯಾವುದು ಕೂಡ ಪ್ರೂವ್ ಆಗದಲೆ ಇವರು ನಿರ್ದೋಷಿ ಅಂತ ಹೊರಗಡೆ ಬಂದ್ರೂ ಕೂಡ ಇವರ ಶ್ರಮ ಮತ್ತೆ ಇವರ ಬುದ್ಧಿವಂತಿಕೆಯಿಂದ ಮಾಡಿದಂತಹ ಕೆಲಸಕ್ಕೆ ಯಾವುದೇ ರೀತಿಯ ರೆಕಗ್ನೈಸ್ ಮಾಡ್ದಲೆ ಯಾವುದೇ ರೀತಿಯ ಗೌರವವನ್ನ ಕೊಡೋದಿಲ್ಲ ಕಾಂಗ್ರೆಸ್ ಸರ್ಕಾರ. ಆದ್ರೆ 2019ರಲ್ಲಿ BJP ಸರ್ಕಾರ ನಂಬಿ ನಾರಾಯಣರವರಿಗೆ ಭಾರತದ ಅತ್ಯುನ್ನತ ಪ್ರಶಸ್ತಿಯಾಗಿರುವಂತಹ ಪದ್ಮವಿಭೂಷಣ ಪ್ರಶಸ್ತಿ ಕೊಟ್ಟು ಅವ್ರಿಗೆ ಗೌರವ ನೀಡುತ್ತೆ.